ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು Toyota Innova ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು ಮಾಡಲು 2008.
2008.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಐದು ಜನ ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇನ್ಸೂರೆನ್ಸು ಒಂದು ವಾರ ಹಿಂದೆ ಹಾಕ್ಸಿದ್ದಾರೆ. FC 2028ರ ಮುಂಟ ಇದೆ.
ಲೋನ್ ಅದು ಇಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಗೀನ್ ಏನೂ ಇಲ್ಲ, ಕ್ಯಾಶ್.
ಟೈರ್ ಕಂಡೀಷನ್ ಅಣ್ಣ ಗಾಡಿದು?
ಗಾಡಿದು ಟೈರೆಲ್ಲ ಇದೆ. ಒಂದು ಅದೇ ಫೋಟೋ ಹಾಕಿದ್ದೀನಲ್ಲ, ಒಂದು 70% ಮೇಲೇ ಇದೆ ಇದ್ರದ್ದು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜು ಗೊತ್ತಿಲ್ಲ ಸರ್, ಚೆಕ್ ಮಾಡಿಲ್ಲ.
ಒಂದು 13-14 ಬರುತ್ತೆ.
ಹ್ಞೂ.
Toyota Innova 7 ಸೀಟರ್ ಗಾಡಿ?
ಹ್ಞೂ, 7 ಸೀಟ್ರ್.
ಫೀಚರ್ಸ್ ಏನು ಬರುತ್ತೆ ಗಾಡಿದು ಒಳಗಡೆ?
ಸರ್, ಇದು power steering, power window, central lock.
System?
ಹಾಂ, ಸಿಸ್ಟಮ್ ಎಲ್ಲ ಇದೆ. ಎಸಿನೂ ರನ್ನಿಂಗ್ ಇದೆ.
ಎಸಿ, ಹಿಂದ್ಗಡೆ ಬ್ಯಾಕ್ ವೈಫರು ಎಲ್ಲ ಬರುತ್ತೆ.
ಹ್ಞೂ. ಹ್ಞೂ.
ಡೆಂಟು ಕ್ರಚಸ್ಸು ಹತ್ರ ಇಲ್ಲ?
ಇದೆ, ಸ್ವಲ್ಪ ಸ್ವಲ್ಪ ಒಂದೆರಡರಿಂದ ಮೂರು ಜಾಗನೂ ಇದೆ ಡೆಂಟ್.
ಹ್ಞೂ ಹ್ಞೂ
ಅದೇ ಸ್ಕ್ರ್ಯಾಚಸ್ ಇರೋದಷ್ಟೇ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಫುಲ್ ಕಂಡೀಷನ್ ಇದೆ.
ಲೊಕೇಶನ್ ಗಾಡಿ ಇರೋದು?
ಇದು ಭದ್ರಾವತಿಯಿಂದ 6 ಕಿಲೋಮೀಟ್ರ್, ವೀರಾಪುರ ಅಂತ.
ಭದ್ರಾವತಿಯಿಂದ 6 ಕಿಲೋಮೀಟರ್ ಆಗುತ್ತೆ.
ಹ್ಞೂ.
ಅದು ವೀರಾಪುರನ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಒಂದು 3.20 ಹೇಳ್ತಾ ಇದ್ದೀವಿ.
3.20?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಹಾಂ, ಫೈನಲ್ ಒಂದು 3 ಮುಟ್ಟ ಮಾಡಿಕೊಡೋಣ.
3 ಲಕ್ಷಕ್ಕೆ ಆಗುತ್ತೆ?
ಹ್ಞೂ.
3.20 ಹೇಳ್ತಾ ಇದ್ದೀರಾ?
ಹ್ಞೂ, 3.20 ಹೇಳ್ತಾ ಇದ್ದೀವಿ, ಒಂದು 3 ಮುಟ್ಟ.
2008, ಓನರ್ ಎಷ್ಟಂದ್ರೆ?
ಐದು ಜನ ಓನರ್.
ಐದು ಜನ ಓನರ್ ಆಗಿದ್ದಾರೆ.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.
Thank you.